ಭಯಂಕರ ಅಡ್ವೊಕೇಟ್, ದರ್ಶನ್ ಕೇಸಿನ ಅಡ್ವೊಕೇಟ್.
ಸೌಜನ್ಯ ಕೇಸ್ ಲಾಯರ್ ಮತ್ತು ವಿಕೃತಕಾಮಿ ರೇಣುಕಾ ಸ್ವಾಮಿ ಕೇಸ್ನ ಲಾಯರ್ ಇಬ್ರು ಒಬ್ರೇನಾ? ಗಿರೀಶ್ ಮಟ್ಟಣ್ಣನವರ್ ಬಿಚ್ಚಿಟ್ರು ಸ್ಫೋಟಕ ಸತ್ಯ. ಸೌಜನ್ಯ ಕೇಸ್ನಲ್ಲಿ ನಿರಪರಾಧಿ ಆಗಿದ್ದಂತಹ ಸಂತೋಷ್ ರಾವ್ರನ್ನ ಬಲಿಪಶು ಮಾಡೋದಕ್ಕೆ ವಾದ ಮಾಡಿದ ಆ ಲಾಯರ್ ಯಾರು ಗೊತ್ತಾ? Dboss darshan ಅಭಿಮಾನಿಗಳು ನೆಮ್ಮದಿಯ ನಿಟ್ಟುಸಿರು ಬಿಡೋದಕ್ಕೆ ಕಾರಣ ಏನು? ಸೋಲಿನ ಸರದಾರನಂತೆ ಆ ಲಾಯರ್. ಯಾರು ಆ ಲಾಯರ್? Dboss darshan ಅಭಿಮಾನಿಗಳು ಫುಲ್ ಖುಷ್ ಆಗಿರೋದಕ್ಕೆ ಕಾರಣ ಏನು? ಎಲ್ಲವನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಎಲ್ಲಿ ನೋಡಿದ್ರು ಈಗ ಸೌಜನ್ಯ ಕೇಸ್ ಬಗ್ಗೆನೇ ಮಾತುಕತೆ. ಮುಚ್ಚೆ ಹೋಯ್ತು ಸೌಜನ್ಯ ಕೇಸ್, ಮರೆಯಾಗಿ ಹೋಯ್ತು ಅಂತ ಕೆಲವರು ಭಾವಿಸ್ತಿದ್ದ ಹಾಗೇನೆ ಮತ್ತೆ ಹಿಂದೆಂದಿಗಿಂತಲೂ ಮುನ್ನೆಲೆಗೆ ಬಂದಿದೆ ಸೌಜನ್ಯ ಕೇಸ್. ಸಮೀರ್ MD ಹರಿಬಿಟ್ಟ ಒಂದು ವಿಡಿಯೋ ಕರ್ನಾಟಕದಾದ್ಯಂತ ಜನಸಾಮಾನ್ಯರನ್ನ ತಲುಪಿದೆ. ಆ ವಿಡಿಯೋಗೆ ಸಂಬಂಧಿಸಿದಂತೆ ಪರ ವಿರೋಧ ಹೊಂದಿರತಕ್ಕಂಥ ನೂರಾರು ವಿಡಿಯೋಗಳು ಪ್ರತಿನಿತ್ಯ ಹರಿದಾಡ್ತಾ ಇದ್ದಾವೆ. ಕಿರಿಕ್ ಕೀರ್ತಿ ಅಂತ ಕೆಲವು ಕಚಡಗಳು ಈ ವಿಡಿಯೋ ಬಗ್ಗೆ ಕೊಂಕು ಮಾತಾಡಿದ್ರೆ, ಸಾವಿರಾರು ಮನುಷ್ಯತ್ವ ಇರೋ ಮನಸ್ಸುಗಳು ಸೌಜನ್ಯಗೆ ನ್ಯಾಯ ಸಿಗಲಿ, ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗಲಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಒಂದೊಂದೇ ವಿಚಾರಗಳು ಹೊರಗೆ ಬರ್ತಾ ಇದ್ದಾವೆ. ಅಂಥದ್ರಲ್ಲಿ ಒಂದು ವಿಚಾರ ಈಗ ತುಂಬಾನೇ ಕುತೂಹಲ ಮೂಡಿಸಿದೆ. ಅದೇನಂತಂದ್ರೆ, ಸೌಜನ್ಯ ಕೇಸ್ನಲ್ಲಿದ್ದಂತಹ ಲಾಯರ್ರೇ ವಿಕೃತಕಾಮಿ ರೇಣುಕಾ ಸ್ವಾಮಿ ಕೇಸ್ನಲ್ಲಿ ವಾದ ಮಾಡ್ತಾ ಇರೋದು. ಈ ಸೌಜನ್ಯ ಕೇಸ್ನ ಪ್ರಮುಖ ಹೋರಾಟಗಾರರಲ್ಲಿ ಒಬ್ಬರಾಗಿರ್ತಕ್ಕಂಥ ಗಿರೀಶ್ ಮಟ್ಟಣ್ಣನವರ್ ಸಂದರ್ಶನವೊಂದರಲ್ಲಿ ಸೌಜನ್ಯ ಕೇಸ್ ಬಗ್ಗೆ ಮಾತಾಡುವಾಗ ಒಂದು ವಿಷಯವನ್ನು ಹೇಳ್ತಾರೆ. ಅದೇನಂದ್ರೆ, ಸೌಜನ್ಯ ಕೇಸ್ ನಡೆದ ಒಂದೇ ದಿನಕ್ಕೆ ಅಮಾಯಕ ಸಂತೋಷ್ ರಾವ್ನನ್ನ ದೊಡ್ಡ ಮನುಷ್ಯರ ಅಣತಿಯ ಮೇರೆಗೆ ಬಂಧಿಸಿ ಚಿತ್ರಹಿಂಸೆ ಕೊಟ್ಟ ಪೊಲೀಸರು ಅವನೇ ನಿಜವಾದ ಅಪರಾಧಿ ಎಂದು ಬಿಂಬಿಸೋದಕ್ಕೆ ಪ್ರಯತ್ನ ಪಡ್ತಾರೆ ಮತ್ತು ಸಂತೋಷ್ ರಾವ್ನನ್ನ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಯ ಅಪರಾಧಿ ಅಂತ ಕೋರ್ಟ್ನ ಕಟಕಟೆಯಲ್ಲಿ ನಿಲ್ಲಿಸ್ತಾರೆ. ಅಲ್ಲಿ ಅಂದ್ರೆ ಕೋರ್ಟ್ನಲ್ಲಿ ಈ ನಿರಪರಾಧಿ ಸಂತೋಷ್ ರಾವ್ಗೆ ಶಿಕ್ಷೆ ವಿಧಿಸುವಂತೆ ಸರ್ಕಾರದ ಪರವಾಗಿ ವಾದಿಸಿದವರು ಬೇರೆ ಯಾರೂ ಅಲ್ಲ, ಈಗ Dboss darshanರ ರೇಣುಕಾಸ್ವಾಮಿ ಕೇಸ್ನಲ್ಲಿ ಸರ್ಕಾರದ ಪರವಾಗಿ ಮತ್ತು ದರ್ಶನ್ಗೆ ವಿರುದ್ಧವಾಗಿ ವಾದ ಮಾಡ್ತಿರ್ತಕ್ಕಂಥ ಲಾಯರ್ ಆಗಿರುವ ಪ್ರಸನ್ನ ಕುಮಾರ್.
ಭಯಂಕರ ಅಡ್ವೊಕೇಟ್, ದರ್ಶನ್ ಕೇಸಿನ ಅಡ್ವೊಕೇಟ್. ಅವ್ರೇನು ವಾದ ಮಾಡಿದ್ರು ಇದು ಗೊತ್ತಾಗ್ಲಿ ಜನಕ್ಕೆ. ಯಾರು ಸಂತೋಷ್ ರಾವ್ ಅಗೇನ್ಸ್ಟ್ ಇರುವಂತ ಅಡ್ವೊಕೇಟ್ ಯಾರು? ಸಣ್ಣ ಪುಟ್ಟ ಆರ್ಡಿನರಿ ಲಾಯರ್ ಅಲ್ಲ. ಆ? ದರ್ಶನ್ ಜೈಲಿಗೆ ಹಾಕಿದಂತ great, the so called great lawyer, Prasanna Kumar ಅವರು ವಾದ ಮಾಡಿದ್ದೆ ಫೇಲ್ ಆಗಿದೆ.
ಅರರರೆ, ಈ ಪ್ರಸನ್ನ ಕುಮಾರ್ ಅವರು ಸೌಜನ್ಯಳ ಲಾಯರ್ ಆಗಿದ್ರು. ಈಗ Dboss darshan ವಿರುದ್ಧವಾಗಿ ವಾದ ಮಾಡ್ತಾ ಇದ್ದಾರೆ. ಈ ವಿಷಯ ಕೇಳಿ ಡಿ ಬಾಸ್ ಅಭಿಮಾನಿಗಳು ಖುಷಿಯಾಗಿದ್ದಾರಂತೆ. ಕಾರಣ ಏನು ಗೊತ್ತಾ? ಮೊದಲಿಗೆ ಇದೇ ಪ್ರಸನ್ನ ಕುಮಾರ್ ವಾದ ಮಾಡಿ ನಿರಪರಾಧಿ ಆಗಿದ್ದಂತಹ ಸಂತೋಷ್ ರಾವ್ಗೆ ಶಿಕ್ಷೆ ವಿಧಿಸುವಂತೆ ಮಾಡ್ತಾರೆ.
ಆದರೆ ತದನಂತರದಲ್ಲಿ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಸೌಜನ್ಯ ಪರ ಲಾಯರ್ಗಳು ವಾದ ಮಂಡಿಸ್ತಾರೆ. ಮತ್ತೆ ಲಾಯರ್ ಪ್ರಸನ್ನ ಕುಮಾರ್ ಸಂತೋಷ್ ರಾವ್ನೇ ಅಪರಾಧಿ, ನಿಜವಾದ ಅಪರಾಧಿ ಎಂದು ಕೋರ್ಟ್ಗೆ ಮನವರಿಕೆ ಮಾಡೋದಕ್ಕೆ ಮತ್ತು ಸರಿಯಾದ ಸಾಕ್ಷ್ಯಗಳನ್ನು ತೋರಿಸೋದ್ರಲ್ಲಿ ಸೋತು ಹೋಗ್ತಾರೆ. ಹಾಗಾಗಿ ಸಂತೋಷ್ ರಾವ್ ಹಲವು ವರ್ಷಗಳ ನಂತರ ನಿರಪರಾಧಿಯಾಗಿ ಈ ಕೇಸ್ನಿಂದ ಹೊರಗೆ ಬರ್ತಾರೆ. ಸಂತೋಷ್ ರಾವೇ ಸೌಜನ್ಯಳ ಅತ್ಯಾಚಾರಿ ಎಂಬುದಕ್ಕೆ ಯಾವುದೇ ಪುರಾವೆ ಇಲ್ಲ ಎಂದು ಕೋರ್ಟ್ ಅವರನ್ನ ನಿರಪರಾಧಿ ಎಂದು ಬಿಡುಗಡೆ ಮಾಡುತ್ತೆ. ಈ ಪ್ರಕರಣದಲ್ಲಿ ಲಾಯರ್ ಪ್ರಸನ್ನ ಕುಮಾರ್ ವಾದ ಸೋತು ಸುಣ್ಣವಾಗುತ್ತೆ. ಈ ವಿಷಯನೇ ಈಗ ದರ್ಶನ್ ಅಭಿಮಾನಿಗಳು ಖುಷಿ ಆಗೋದಕ್ಕೆ ಕಾರಣ ಆಗಿದೆ. ಏಕೆಂದ್ರೆ ಇದೇ ಲಾಯರ್ ಪ್ರಸನ್ನ ಕುಮಾರ್ ದರ್ಶನ್ ವಿರುದ್ಧ ರೇಣುಕಾಸ್ವಾಮಿ ಕೇಸ್ನಲ್ಲಿ ವಾದ ಮಂಡಿಸ್ತಾ ಇದ್ದಾರೆ. ಅಲ್ಲೇನೋ ಸೌಜನ್ಯ ಕೇಸ್ನಲ್ಲಿ ನಿರಪರಾಧಿಯಾಗಿದ್ದ ಸಂತೋಷ್ ರಾವ್ಗೆ ಮೊದಲಿಗೆ ಶಿಕ್ಷೆ ಕೊಡಿಸೋದಕ್ಕೆ ಯಶಸ್ವಿಯಾಗಿದ್ರು. ಆದ್ರೆ ಇಲ್ಲಿ ಇನ್ನು ರೇಣುಕಾಸ್ವಾಮಿ ಕೇಸ್ನಲ್ಲಿ ಪೊಲೀಸರು ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿಸ್ತಾ ಇದ್ದಾರೆ ಅಂತ ದರ್ಶನ್ ಲಾಯರ್ ಖಡಕ್ಕಾಗಿ ವಾದ ಮಾಡಿ ದರ್ಶನ್ಗೆ ಜಾಮೀನು ಸಿಗುವಂತೆ ಮಾಡಿದ್ದಾರೆ. ಹಾಗೇನೆ ಈಗ ಮತ್ತೆ ಪೊಲೀಸರು ಆರೋಪಿಗಳಲ್ಲಿ ಕೆಲವರನ್ನ ಮಾಫಿ ಸಾಕ್ಷಿ ಆಗುವಂತೆ ಒತ್ತಡ ತರ್ತಾ ಇದ್ದಾರೆ ಅಂತನೂ ಕೋರ್ಟ್ಗೆ ಮನವರಿಕೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಾಗೇಶ್ ಲಾಯರ್ ಎದುರು ಲಾಯರ್ ಪ್ರಸನ್ನ ಕುಮಾರ್ ಆಟ ನಡೆಯೋದು ಬಹಳ ಕಷ್ಟ ಅನಿಸ್ತಿದೆ. ಸೊ ದರ್ಶನ್ ಬಾಸ್ಗೆ ಏನೂ ತೊಂದರೆ ಆಗೋದಿಲ್ಲ, ಸತ್ಯಮೇವ ಜಯತೆ ಅಂತ ದರ್ಶನ್ ಅಭಿಮಾನಿಗಳು ಲಾಯರ್ ಪ್ರಸನ್ನ ಕುಮಾರ್ ಅವರಿಗೆ ಮತ್ತೊಂದು ಸೋಲಾಗ್ಲಿ ಅಂತ ಆಶಿಸ್ತಾ ಇದ್ದಾರೆ.